ಪ್ರಾತಸ್ಮರಣೆಯ ಮಡಿವಾಳೇಶ್ವರರನ್ನು ಸ್ಮರಿಸಿ ಇವತ್ತಿನ ಜಾತ್ರೆಯ ನಿಮಿತ್ತವಾಗಿ ಪರಮಪೂಜ್ಯ ಶಿವಶರಣೆ ತಂಗೆಮ್ಮ ತಾಯಿಯವರಿಂದ ಪ್ರಾರಂಭವಾಯಿತು. ಅವರು ಪ್ರತಿ ವರ್ಷ ಕೂಡ ಸುಮಾರು ಅನೇಕ ನಲವತ್ತು ವರ್ಷಗಳಿಂದ ಈ ಜಾತ್ರೆ ಪರಂಪರೆಯನ್ನು ನಡೆಸ್ತಾ ಬಂದಿದ್ದಾರೆ. ಇವಾಗಲೂ ಕೂಡ ಬಹಳ ದೊಡ್ಡದಾಗಿ ಜಾತ್ರೆಯನ್ನು ವಿಜೃಂಭಣೆಯಿಂದ ನಡೀತಾ ಇದೆ. ಮರಡಿ ಬಸವೇಶ್ವರ ಆಗಿರ್ಬೋದು, ಮಡವಾಳೇಶ್ವರರಾಗಿರ್ಬೋದು, ಈ ಬೈಲಹೊಂಗಲದಲ್ಲಿ ಬಹಳ ಅತಿ ದೊಡ್ಡ ಜಾತ್ರೆ ಕಾರ್ಯಕ್ರಮ. ಬೈಲಹೊಂಗಲದ ಎಲ್ಲ ಸದ್ಭಕ್ತರು ಕೂಡ ಬಹಳ ಭಕ್ತಿಯಿಂದ ನಡೆದುಕೊಂತಾರೆ. ಇದಕ್ಕೊಂದು ಇತಿಹಾಸ ಏನಪ್ಪಾ ಅಂದರೆ, ಸುಮಾರು ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಮಡಿವಾಳೇಶ್ವರರು ಜನನಿಸಿದರು. ಮಡಿವಾಳೇಶ್ವರರು ಹದಿನೇಳು ನೂರ ಎಂಬತ್ತು ತೊಂಬತ್ತೆಂಟರಲ್ಲಿ ಜನಿಸಿದರು. ಅವ್ರ ಜನನಕ್ಕೂ ಕೂಡ ಒಂದು ಇತಿಹಾಸ ಇದೆ. ಹೇಗೆ ನಮ್ಮ ಕರ್ನಾಟಕದಲ್ಲಿ ವೀರರಾಣಿ ಚೆನ್ನಮ್ಮನವರು ಸಂಸ್ಥಾನ ಕಿತ್ತೂರದಲ್ಲಿ ಮಡವಾಳಜ್ಜರವರು ಸ್ಥಾ ಜನನ ತಾಳಿದರು. ಅದೇ ರೀತಿ ಬೈಲಹೊಂಗಲದಲ್ಲಿ ಅನೇಕ ದೇಶಗಳಲ್ಲಿ ಸಂಚಾರ ಮಾಡ್ತಾ ಬೆಳಗಾವಿ ಗ್ರಾಮದಲ್ಲಿ ಈ ಈ ಮಡವಾಳೇಶ್ವರರು ಸ ಅನೇಕ ಜಿಲ್ಲೆಗಳ ತಾಲೂಕಿನಲ್ಲಿ ಸಂಚಾರ ಮಾಡಿದರು. ಅದ ಅವಾಗ ಬಂದಾಗ ಈ ಬೈಲಹೊಂಗಲ ಪಟ್ಟಣಕ್ಕೊಂದು ಅನೇಕ ಥರ ಕಾರಣಾಂತರದಿಂದ ಮಡವಾಳಜ್ಜರೊಂದು ಶಾಪವನ್ನು ಕೊಟ್ಟಿದ್ದರು ಇಲ್ಲಿ. ಆವಾಗ ಒಬ್ಬಳು ಮಹಿಳೆ ಹೆಣ್ಮಗಳು ಬಂದು ಕೇಳ್ತಾಳೆ, ಯಾಕೆಜ್ಜ ನಮ್ಮ ಊರಿಗೆ ಈ ಥರ ಶಾಪ ಕೊಟ್ರಿ, ಯಾಕೆ ಈ ಥರ ನೀವು ಮಾಡಿದ್ರಿ ಅಂತ. ಆ ಭಕ್ತಿಯಿಂದ ಮಡವಾಳ ಅಜ್ಜನ ಕೇಳಿದ್ದಕ್ಕೆ ಮಡವಾಳ ಅಜ್ಜಾರು ಏನು ಹೇಳಿದರು, ನೋಡಮ್ಮ, ಈ ಬೈಲಹೊಂಗಲದಲ್ಲಿ ಯಾರೂ ಗಂಡು ಮಕ್ಕಳನ್ನ ಬಂದು ಕೇಳಲಿಲ್ಲ, ಒಂದು ಹೆಣ್ಮಗಳನ್ನೇ ಕೇಳಿದ್ರು. ಅದಕ್ಕೋಸ್ಕರ ಮತ್ತೆ ಒಂದು ಸ್ವಲ್ಪ ದಿನದ ಸಮಯದಲ್ಲಿ ಇಲ್ಲೊಂದು ಹೆಣ್ಮಗಳನ್ನೇ ಇಲ್ಲಿ ಮಠ ಸ್ಥಾಪನೆ ಮಾಡ್ತಾರೋ ಅಂತೇಳಿ ಮಡವಾಳಜ್ಜರ ವಾಣಿ ಇತ್ತು. ಸ್ವಲ್ಪ ದಿನ ಕಾಲ ಕಳೆದಂತೆ ಹತ್ತೊಂಬತ್ತು ನೂರ ಎಂಬತ್ತರಾಗೆ ಮಡವಾಳೇಶ್ವರರು ಇಲ್ಲಿ ಮತ್ತೆ ಸ್ಥಾಪನೆಗೊಂಡ್ರು. ಇಲ್ಲಿ ಪ್ರಥಮ ಜಾತ್ರೆ ಹತ್ತೊಂಬತ್ತು ನೂರ ಎಂಬತ್ತರಾಗ ಫಸ್ಟ್ನೇ ಜಾತ್ರೆ ಜಾತ್ರೆ ಆಯಿತು. ಆವಾಗ ಆ ಜಾತ್ರೆ ಯಾವ ಯಾವ ರೀತಿ ಇತ್ತಪ್ಪ ಅಂದರೆ, ಒಂದು ಮಡವಾಳಜ್ಜನ ಫೋಟೋ ಮತ್ತು ಸ್ವಲ್ಪ ಅನೇಕ ಹೆಣ್ಮಕ್ಳು ಸೇರಿ ಜಾತ್ರೆ ಮಾಡಿದ್ರು. ಹಾಗೇ ಪ್ರತಿ ವರ್ಷವೂ ಒಂದೊಂದು ಒಂದೊಂದಾಗಿ ನಡೀತಾ ಬಂತು. ಹತ್ತೊಂಬತ್ತು ನೂರ ಎಂಬತ್ತಾರರಾಗೆ ಮಡಿವಾಳೇಶ್ವರ ಮಹಾರಥೋತ್ಸವ ರೆಡಿ ಆಯಿತು. ಅದೇ ರೀತಿ ಇವಾಗಲೂ ಕೂಡ ಇವಾಗ ಸುಮಾರು ಮಡವಾಳಜ್ಜನ ಜಾತ್ರೆ ಬರೀ ಮೂವತ್ತ್ಮೂರನೇ ಜಾತ್ರೆ ಅಲ್ಲ, ಸುಮಾರು ನಲವತ್ತು ವರ್ಷಗಳಾಯಿತು ನಡೆಯುತ್ತಾ ಬಂದಿದೆ. ಆದರೆ ಮಹಾರಥೋತ್ಸವ ರೆಡಿಯಾಗಿ ಮೂವತ್ತ್ಮೂರು ವರ್ಷ ಆಗೈತೆ. ಅದಕ್ಕೋಸ್ಕರ ಮಡವಾಳಜ್ಜನ ಪ್ರತಿ ವರ್ಷವೂ ಕೂಡ ಭಕ್ತಾದಿಗಳು ದಿನ ದಿನಕ್ಕೂ ಹೆಚ್ಚಾಗ್ತಾ ನಡೀತಾ ಬರ್ತಾ ಇದೆ. ಮಡವಾಳಜ್ಜ ಅವರು ಒಂದನೇದ್ದು ನಿಯಮವನ್ನು ಹಾಕಿದರು. ತಂಗ್ಯಮ್ಮ ತಾಯಿಯವರು ಮಡಿವಾಳೇಶ್ವರ ಜಾತ್ರೆ ಯಾವ ರೀತಿ ಪ್ರಾರಂಭ ಆಗುತ್ತಪ್ಪ ಅಂದರೆ, ಫಸ್ಟ್ ಪ್ರಥಮದಲ್ಲಿ ವೀರಭದ್ರ ಸೇವೆ ನಡೀತಾ ಇದೆ, ವೀರಭದ್ರ ಕುರುವಂತರ ಸೇವೆ ನಡೀತಾ ಬರುತ್ತೆ. ಅದ ನಂತರ ಏಳು ದಿನ ಕಾಲ ಸಪ್ತಾಹ ಪ್ರಾರಂಭ ಇರುತ್ತೆ, ಭಜನೆ ಏಳು ದಿನ ಕೂಡ ನಿರಂತರವಾಗಿ ನಿಂತ್ಕೊಂಡು ಅವ್ರು ಏಳು ದಿನ ಭಜನೆಯನ್ನು ಮಾಡ್ತಾರೆ. ಮಾರನೇ ದಿನ ಸೋಮವಾರ ಜಾತ್ರೆ ದಿನ ಅನ್ನಪ್ರಸಾದ ಇರ್ತೈತಿ. ಮತ್ತು ಜಾತ್ರೆಗೆ ಆಗಮಿಸಿರುವಂಥ ಎಲ್ಲ ಭಕ್ತರಿಗೂ ಕೂಡ ಅನ್ನಪ್ರಸಾದ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸ್ಟಾರ್ಟಾಗಿ ಸಾಯಂಕಾಲ ಎಂಟು ಗಂಟೆವರೆಗೂ ಕೂಡ ಬುಂದೆ ಆಗಿರ್ಬೋದು, ಸ ಅನ್ನಪ್ರಸಾದ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಅನೇಕ ಥರದ ಪ್ರಸಾದ ಇಲ್ಲಿ ಸತತವಾಗಿ ನಡೀತಾ ಬರ್ತಾ ಇದೆ. ಪ್ರತಿದಿನ ಕೂಡ ಪ್ರವಚನ ಕಾರ್ಯಕ್ರಮ ಇರ್ತದೆ. ಹನ್ನೊಂದು ದಿನ ಪ್ರವಚನದಲ್ಲಿ ಕೂಡ ಭಕ್ತಾದಿಗಳು ಅನೇಕ ಥರದ್ದು ಪ್ರಸಾದ ಮಾಡ್ತಾರೆ. ಒಂದಿನ ಪಲಾವ್ ಆಗಿರ್ಬೋದು, ಒಂದಿನ ಜಿಲೇಬಿ ಆಗಿರ್ಬೋದು, ಇನ್ನೂ ಅನೇಕ ಥರದ್ದು ಎಲ್ಲ ಥರದ್ದು ಪ್ರಸಾದ ಕೂಡ ಇಲ್ಲಿ ಭಕ್ತಾದಿಗಳಿಗೆ ವಿತರಣೆ ಮಾಡಲಾಗಿದೆ. ಮತ್ತು ಮಡವಾಳಜ್ಜನ ಸೇವೆ ಮಾಡಿದವರಿಗೆ ಪ್ರತಿದಿನವೂ ಕೂಡ ಯಾರು ಭಕ್ತಾದಿಗಳು ಮಠದ ಕಮಿಟಿಯವರಾಗಿರ್ಬೋದು, ಊರಿನ ಹಿರಿಯರ ಮುಖಂಡರಾಗಿರ್ಬೋದು, ಯಾರು ಅವರಿಗೆ ಸೇವೆ ಮಾಡ್ರಿ ಅಂತ ಹೇಳೋದಿಲ್ಲ. ಈ ಸೇವೆಯನ್ನು ಭಕ್ತಾದಿಗಳನ್ನೇ ತಮ್ಮ ಸ್ವ ಇಚ್ಛೆಯಿಂದ ಕೂಡ ಇದನ್ನ ಮಾಡಕ್ಕೆ ಇಚ್ಛೆ ಪಡ್ತಾರೆ. ಮೊದಲು ಇಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ ಒಂದು ಗುಡಿಸಲತ್ತು, ಹಂಚಿನ ಮನೆ ಅಂತಾರಲ್ಲ, ಮಣ್ಣಿನಿಂದ ಹಂಚಿನ ಮನೆಯಾಗಿತ್ತು. ಇವಾಗ ಅದೇ ಭಕ್ತಾದಿಗಳೆಲ್ಲರೂ ಸೇರಿ ಅರ್ಭಾವಿ ಕಲ್ಲಿನಿಂದ ಭವ್ಯವಾದ ಮಠವನ್ನು ನಿರ್ಮಾಣ ಮಾಡಿದ್ದಾರೆ. ಯಾವುದೇ ಇಲ್ಲಿ ಸರ್ಕಾರದ ಅನುದಾನ ಇಲ್ಲದೆ, ಯಾವುದೇ ಪ್ರಮುಖ ವ್ಯಕ್ತಿಗಳಿಂದ ಅನುದಾನ ಇಲ್ಲದೆ, ಎಲ್ಲವೂ ಕೂಡ ಸಾಮಾನ್ಯ ಭಕ್ತರು, ತಮ್ಮ ಜೀವನಕ್ಕೋಸ್ಕರ ದುಡಿಯುವಂಥ ಭಕ್ತರು ಇವಾಗ ಏನು ಮಾಡಿದಾರಪ್ಪ ಅಂದ್ರೆ ಭವ್ಯವಾದ ಮಠವನ್ನು ಸುಮಾರು ಎರಡು ಕೋಟಿ ವೆಚ್ಚದಲ್ಲಿ ಆಗಿರ್ಬೋದು, ಇನ್ನು ಅನೇಕ ಕೆಲಸಗಳು ಕೂಡ ಭಕ್ತಾದಿಗಳು ಸ್ವ ಇಚ್ಛೆಯಿಂದ ಸೇವೆ ಮಾಡ್ತಾ ಇದ್ದಾರೆ. ಇದನ್ನ ಯಾಕೆ ನಾ ನಿಮಗೆ ತಿಳಿಸ್ತಾ ಇದ್ದೇನಪ್ಪ ಅಂತಂದ್ರೆ, ಇಲ್ಲಿ ಮಡವಾಳಜ್ಜನ ಪವಾಡ, ಮಡವಾಳಜ್ಜನ ಜೀವನ ಮಾರ್ಗದರ್ಶನದಿಂದ ಅನೇಕ ಕುಟುಂಬಗಳು ಬೈಲಹೊಂಗಲದಲ್ಲಿ ಆಲ್ಮೋಸ್ಟ್ ಅರ್ಧ ಊರಂದ್ರೂ ಏನು ಪರವಾಗಿಲ್ಲ, ಇಡೀ ಊರಂದ್ರೂ ಏನು ಪರವಾಗಿಲ್ಲ, ಆ ಎಲ್ಲ ಮನೆತನದವರು, ಎಲ್ಲ ಮನೆತರಿಗೆ ಮನೆತನವರಿಗೆ ಗುರು ಮಡವಾಳಜ್ಜನ ಕೃಪೆ ಆಗೈತಿ. ಈ ಮಡವಾಳಜ್ಜನ ಸೇವೆಯನ್ನು ನಾವು ಅನೇಕರು ನಾವು ಬರೀ ಬುಕ್ನಲ್ಲಿ ಪುರಾಣಗಳಲ್ಲಿ ಓದಿದ್ವಿ, ಯಾರು ಸಂತನ ಶರಣ ನೋಡಿರ್ಕಿಲ್ಲ. ಇದಕ್ಕೆ ಮೂಲ ಕಾರಣಪ ಏನಂದರೆ ತಂಗ್ಯಮ್ಮ ತಾಯಿಯವರು. ತಂಗ್ಯಮ್ಮ ತಾಯಿಯವರು ಜೀವನ ಉದ್ದಕ್ಕೂ ಅವರೊಬ್ಬರು ಸಂಸಾರಿಕರಾಗಿದ್ದರು. ಅವರು ಜೀವನ ಉದ್ದಕ್ಕೂ ಕೂಡ ಕಷ್ಟವನ್ನು ಅನುಭವಿಸಿದರು. ಯಾವ ರೀತಿ ಅಂದರೆ ಮಡವಾಳಜ್ಜ ಯಾವ ರೀತಿ ಕಷ್ಟ ಅನುಭವಿಸಿದಲ್ಲ, ತಂಗ್ಯಮ್ಮ ತಾಯಿಯವರು ಕೂಡ ಒಬ್ಬ ಸಂಸಾರಿಕ ಜೀವನದಲ್ಲಿ ಇದ್ದವರು ಸಂಸಾರ ತ್ಯಾಗ ಮಾಡಿ ಮಡವಾಳಜ್ಜನ ಸೇವೆಗೋಸ್ಕರ ಜೀವನವನ್ನು ಉಡುಪಿಟ್ರು. ಅವ್ರು ಈಗಲೂ ಕೂಡ ಅವರು ಮೂರೊತ್ತು ಊಟ ಮಾಡಿದ ಇತಿಹಾಸದನೇ ಇಲ್ಲ..